ವರವಾಣಿ ನೀಡು. ಕತ್ತಲ ತುಂಬಿದ ಬಾಳಲ್ಲಿ ಬೆಳಕನ್ನು ನೀ ಚೆಲ್ಲು. ವಿದ್ಯೆಗೆ ಅಧಿದೇವತೆ ನೀ, ಶಾಂತಿ ದೂತೆಯು ನೀ, ನನ್ನ ಜೀವನವ ಉದ್ಧರಿಸು ನೀ. ಬಾತಾಯಿ ಸಿರಿದೇವಿ ವಿದ್ಯಾದೇವತೆ, ನಿನ್ನಿಂದ ಬೆಳಗುವುದು ಅಕ್ಷರದ ಜ್ಯೋತಿ. ಬ್ರಹ್ಮನ ಮಡದಿಯು ನೀನ, ವಿವಿಧ ರೂಪವ ನೀನ, ಹಂಸವಾಹನವಾಗಿ ಪಡೆದಿರುವೆ ನೀನ. ಸಂಗೀತ ಸ್ವರಲೋಕವ ಸ್ವರಗಳ ವೀಣೆ ನುಡಿಸುವ, ಸರಿಗಮ ಪದ ನುಡಿಸಿ ಜಗ ಬೆಳಗುವ. ಶುಕ್ರವಾರ ಪೂಜೆಯು ನಿನ್ನವರ, ಕಾಯಿ ಕರ್ಪೂರ ಹಚ್ಚಿ ಬೆಳಗತಾರ. ಅಡಿಗೆ ಮುಡಿಯ ಹಚ್ಚಿ ನಿನಗ ಬೇಡತಾರ, ನೀ ನುಡಿದಂತೆ ಜನ ನಡಿತಾರ. ಬಾತಾಯಿ ಸಿರಿದೇವಿ ವಿದ್ಯಾದೇವತೆ, ನಿನ್ನಿಂದ ಬೆಳಗುವುದು ಅಕ್ಷರದ ಜ್ಯೋತಿ. ಕರುಣಾಮಯಿ ಸಿರಿದೇವಿ ನೀ ಶಾರದೆ, ನಂದಾದೀಪ ಬೆಳಗಿಸು ನೀ ದೂರದೆ. ದುಷ್ಟ ಚಟವಾಳಿಸಿ ಒಳ್ಳೆತನವ ಉಳಿಸಿ, ನಮ್ಮ ಜೀವನವ ಉದ್ಧರಿಸು ನೀ. ಕರಮುಗಿದು ಬೇಡುವೆನು ವರವಾಣಿ ನೀಡು. ಕತ್ತಲ ತುಂಬಿದ ಬಾಳಲ್ಲಿ ಬೆಳಕನ್ನು ನೀ ಚೆಲ್ಲು. ಚಿಲಿಪಿಲಿ ಹಕ್ಕಿಯಂತೆ ಕುಣಿವ ನವಿಲಿನಂತೆ, ಸೌಗಂಧ ಸೂಸುವ ಹೂವಿನಂತೆ, ಪ್ರಕೃತಿ ಮಡಿಲಲ್ಲಿ ಬೆಳೆದ ಸುಂದರ ಶಾಲೆ ನಂದ, ಕಾಪಾಡಿ ಹರಿಸು ನೀ ಬಂದ. ದೈವತ್ವದ ಸ್ವರೂಪಿ ನಮ್ಮ ಗುರುಗಳು, ನಮಿಸೋಣ ಕರ ಮುಗಿದು ನಾವೆಲ್ಲರೂ. ನಗುವ ಗುರು ಬಳಗವು ಪ್ರೀತಿ ಹಂಚುವರು, ನಮ್ಮ ಶಾಲೆಯ ಉದ್ಧರಿಸು ನೀ. ಕರಮುಗಿದು ಬೇಡುವೆನು ವರವಾಣಿ ನೀಡು. ಕತ್ತಲ ತುಂಬಿದ ಬಾಳಲ್ಲಿ ಬೆಳಕನ್ನು ನೀ ಚೆಲ್ಲು, ಬೆಳಕನ್ನು ನೀ ಚೆಲ್ಲು. ಧನ್ಯವಾದ.